ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಅವರ ಸ್ತನಗಳಲ್ಲಿ ಲಂಪಾಗತ್ತೆ. ನಮ್ಮ ದೇಹದಲ್ಲಿ ದುಗ್ಧರಸ ಅಂದರೆ ಲಿಂಫ್ ಅಂತ ಕರಿತೀವಿ ನಾವು. ಆ ಲಿಂಫ್ ಅನ್ನೋ ಒಂದು ದುಗ್ಧರಸ ಸರಿಯಾದ ನಿರ್ವಹಣೆ ಆದರೆ ಏನೂ ತೊಂದರೆ ಇರಲ್ಲ. ಅದು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಆಗದೇ ಇದ್ದರೆ ಲಿಂಫ್ ಆಗುತ್ತೆ. ಆ ಲಿಂಫನ್ನು ಸುಲಭವಾಗಿ ನಾವು ಹೇಗೆ ಆಕ್ಯುಪ್ರೆಷರಲ್ಲಿ ಕ್ಲಸ್ಟರ್ ಮ್ಯಾಗ್ನೆಟ್ ಸಹಾಯದಿಂದ ನಾವು ಉಪಶಮನ ಮಾಡ್ಕೋಬೋದು ಅಂತ ನೋಡೋಣ. ಈಗ ಹೀಗೆ ಈ ತೋರುಬೆರಳು ತೋರುಬೆರಳನ್ನು ಹೀಗೆ ಟಚ್ ಮಾಡಿದ್ರೆ ಇಲ್ಲಿ ಇಲ್ಲಿ ಟಚ್ ಆಗುತ್ತೆ. ಅಂದರೆ ಈ ಮೂಳೆ ಇದೆಯಾ, ಈ ಮೂಳೆ ಒಳಭಾಗ, ಅಲ್ಲಿಗೆ ಈ ರೀತಿ ಕ್ಲಸ್ಟರ್ ಮ್ಯಾಗ್ನೆಟ್ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಈ ಕ್ಲಸ್ಟರ್ ಮ್ಯಾಗ್ನೆಟ್ನ ಅಪ್ಲೈ ಮಾಡೋದು. ಹೀಗೆ ಅಪ್ಲೈ ಮಾಡೋದ್ರಿಂದ ಅವರಿಗೆ ಒಂದು ವಾರದಲ್ಲೇ ಗೊತ್ತಾಗುತ್ತೆ, ಅದು ಕರಗೋಕ್ಕೆ ಶುರು ಮಾಡುತ್ತೆ ಇಲ್ಲಿ ಹಾಕಿದಾಗ. ಅಂದರೆ ಈ ಮೂಳೆ ಒಳಭಾಗಕ್ಕೆ ಹಾಕಬೇಕು, ಈ ಈ ಒಂದು ಮೂಳೆಯ ಒಳಭಾಗದಲ್ಲಿ, ಅಂದರೆ ನಮ್ಮ ಈ ಬಿಳಿ ಚರ್ಮ ಏನಿದೆಯಲ್ಲ ಈ ಭಾಗದಲ್ಲಿ ಇಲ್ಲಿ ಹಾಕಬೇಕು. ಹಾಕಿದಾಗ ಅವರಿಗೆ ಒಂದು ವಾರದಲ್ಲಿ ಉಪಶಮನ ಕಾಣುತ್ತೆ. ಅಂದರೆ ಅವರಿಗೆ ಅವರ ಅರಿವಿಗೆ ಬರ್ತದೆ. ಇದನ್ನು ಮಾಡಿ ನೋಡಿ, ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ.